ನಮಸ್ಕಾರ, ನಾನು ರವೀಂದ್ರ ಜೋಶಿ. ಪಿತಾಮಹ ಸರಸ್ವತಿ ಪುತ್ರ ಭೈರಪ್ಪನವರ ಅಂತಿಮಕ್ರಿಯೆಯನ್ನು ಮೂಡಿಸ್ಕೊಂಡ್ಬಂದೆ. ಬಂದ ಮೇಲೆ ಭಾಳಷ್ಟು ಜನರ ಪ್ರಶ್ನೆ ಏನಂದರೆ, ಏನು ಮಕ್ಕಳ ಮೇಲೆ ಯಾಕೆ ಅಷ್ಟು ಸಿಟ್ಟಿತ್ತು ಅವರಿಗೆ, ನನ್ನ ಮಕ್ಕಳು ನನ್ನ ಅಂತಿಮಕ್ರಿಯೆಯನ್ನು ಮಾಡಬಾರದು ಅಂತ ಅವ್ರು ಯಾಕೆ ವಿಲ್ ಬರೆದ್ರು ಅಂತ ಭಾಳಷ್ಟು ಜನ ನಂಗೆ ಪ್ರಶ್ನೆ ಕೇಳಿದ್ರು. ತೀರಾ ಖಾಸಗಿಯಾದ ವಿಚಾರ, ನಾವೇನು ಮಾತಾಡಬಾರ್ದು ಅದ್ರ ಬಗ್ಗೆ. ಯಾಕೆಂದರೆ ಆ ವ್ಯಕ್ತಿಯ ಆ ಕ್ಷಣದ ಮನಸ್ಥಿತಿ ಮತ್ತು ಅವತ್ತು ಆತನಿಗನಿಸಿರುವಂಥ ಅವತ್ತಿನ ಅಲ್ಲಿ ಒತ್ತಡ ಏನಿತ್ತೋ ಅದರ ಬಗ್ಗೆ ಯಾವುದು ಗೊತ್ತಿಲ್ಲದೆ ಹೋದರೂ ಕೂಡ ಆ ಕುಟುಂಬಕ್ಕೆ ತುಂಬ ಹತ್ತಿರವಾದದ್ರಿಂದ, ಅವ್ರಿಗೆ ಹತ್ತಿರವಾದವರಿಗೆ ನಾವು ಹತ್ತಿರ ಇರೋದ್ರಿಂದ ಅಲ್ಲಿಯ ಸಣ್ಣ ಸಣ್ಣ ಕದಲಿಕೆಗಳು ಕೂಡ ನಮ್ಮ ಗಮನಕ್ಕೆ ಬರ್ತಿದ್ವು. ನಾವು ಅದಕ್ಕೆ ಸಾಕ್ಷಿಯಾಗಿರ್ತಿದ್ವಿ, ಮೂಕ ಸಾಕ್ಷಿಯಾಗಿರ್ತಿದ್ವಿ. ಹೀಗಾಗಿ ನನಗೆ ಭಾಳ ಬೇಸರ ಆಗಿದ್ದು ಇಬ್ಬರ ಬಗ್ಗೆ, ಒಬ್ಬ ಉದಯ್ ಶಂಕರ್, ಇನ್ನೊಬ್ಬರು ರವಿಶಂಕರ್ ಅಂತೇಳಿ. ಇಬ್ಬರು ಭಾಳ ದೊಡ್ಡ ವ್ಯಕ್ತಿಗಳು, ಏನು ಸಾಮಾನ್ಯರೇನೂ ಅಲ್ಲ. ಈ ಉದಯ್ ಶಂಕರ್ ಅನ್ನುವಂಥ ವ್ಯಕ್ತಿ ಮೈಸೂರಿನ ಅತ್ಯಂತ ಪ್ರತಿಷ್ಠಿತವಾದಂಥ engineering college N I ಅಂತ ಇದೆ. ನಾರಾಯಣಮೂರ್ತಿ ಅಂತವ್ರು ಅಲ್ಲಿ ಡೈರೆಕ್ಟ್ರು, ಇನ್ಫೋಸಿಸ್ ನಾರಾಯಣಮೂರ್ತಿ. ನಮ್ಮ ಜಾವಗಲ್ ಶ್ರೀನಾಥ್ ಅಂತವರೆಲ್ಲ ಎನ್ ಐನಲ್ಲೇ ಓದಿರೋದು, ಭಾಳ ಜನರಿಗೆ ಗೊತ್ತಿಲ್ಲ ಅದು. ಅಂಥ ಕಾಲೇಜಿನ ಸೆಕ್ರೆಟ್ರಿ ಅವರು ಉದಯ್ ಶಂಕರ್. ಬೆಂಗಳೂರಿನಲ್ಲಿ ವಾಸ ಮಾಡ್ತಾರೆ, ಮೈಸೂರಿಗೆ ಪ್ರತಿ ವಾರಕ್ಕೆ ಮೂರ್ನಾಲ್ಕು ದಿವಸ ಬರ್ತಾರೆ. ಕುಟುಂಬದ ಜೊತೆ ತುಂಬ ಚೆನ್ನಾಗಿದ್ದಾರೆ. ತಾಯಿ ಸರಸ್ವತಮ್ಮ ಮಕ್ಕಳನ್ನ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ಅಂದರೆ, ಮಕ್ಕಳನ್ನ ಬೆಳೆಸಿದ್ರೆ ಹಿಂಗೆ ಬೆಳೆಸಬೇಕು ಅನ್ನುವ ರೀತಿಯಲ್ಲಿ ಬೆಳೆಸಿದ್ದಾರೆ. ಸ್ವತಃ ಆಕೆ ಬರಹಗಾರ್ತಿ, ನಾನು ನಿನ್ನೆ ಸಂಚಿಕೆಯಲ್ಲಿ ಹೇಳಿದ್ದೆ. ಆತ ನೀವು ಹತ್ತು ಸಲ ಮಾತಾಡಿಸಿದ್ರೆ ಒಂದು ಮಾತು ಮಾತಾಡ್ತಾರೆ. ಅತ್ಯಂತ ನಿರಪೇಕ್ಷವಾದಂಥ, ಅತ್ಯಂತ ನಿರುಪದ್ರವಿಯಾದಂಥ, ನಿಸ್ಪೃಹನಾದಂಥ ವ್ಯಕ್ತಿ ಆ ಉದಯಶಂಕರ್. ಅವ್ರಿಗೂ ಸುಮಾರು ಅರುವತ್ತು ವರ್ಷ ಆಗಿಬಿಟ್ಟಿದೆ. ಮಗಳ ಮದುವೆ ಬಹುಶಃ ಫೆಬ್ರವರಿ ಒಂಬತ್ತು ಅನ್ಕೋತೀನಿ. ಅವ್ರ ಪತ್ನಿ ಅನುರಾಧ ಅಂತೇಳಿ. ಅವ್ರ ಮದುವೆ ಗಡಿಬಿಡಿಯಲ್ಲಿ ಇದ್ದಂಥ ಜನ ಪಾಪ. ಅವ್ರಿಗೆ ಐವತ್ತು ಲಕ್ಷ ದುಡ್ಡು ಕೊಡಬಾರ್ದು ಅಂತ ಆ ವಿಲ್ಲಲ್ಲಿ ಇನ್ನೊಂದು ಸಾಲಿದೆ. ಯಾಕೆ ಕೊಡಬಾರ್ದು ಅಂತ ಬರೆದ್ರು ಭೈರಪ್ಪನವ್ರು, ನನಗೆ ಇನ್ನೂ ತನಕ ಅದು ಅರ್ಥ ಆಗಿಲ್ಲ. ಆ ವಿಲ್ ಕಾಪಿನೂ ಬೇಕಾದ್ರೆ ಇದರಲ್ಲಿ ಹಾಕ್ತೀನಿ, ನೀವು ಓದ್ಕೊಂಬಿಡ್ರಿ. ಯಾಕೆಂದರೆ ನಾನು ಸುಳ್ಳು ಹೇಳ್ತೀನಿ ಅಂತ ಅನಿಸ್ಬಾರ್ದಲ್ಲ. ಇನ್ನೊಬ್ಬ ಮಗ, ಹಿರಿಯ ಮಗ ರವಿಶಂಕರ್ ಅಂತೇಳಿ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಒಂದು ಬ್ಯಾಂಕಿನ ಚೇರ್ಮನ್ ಆಗಿದ್ದಂಥ ಮನುಷ್ಯ, ಸೆಕ್ರೆಟ್ರಿ ಮತ್ತು ಚೇರ್ಮನ್ ಆಗಿದ್ದಂಥ, ನೂರಾರು ಕೋಟಿ ರೂಪಾಯಿ ವ್ಯವಹಾರ, ದೊಡ್ಡ ಕಂಪನಿಯನ್ನು ನಡೆಸ್ತಾರೆ. ಸ್ವತಃ ಮೈಸೂರಿನಲ್ಲಿ ಎನ್ ಐ ಸಭಾಂಗಣ ಅಂತಿದೆ. ಮಧ್ಯೆ ಎಲ್ಲಿಯೂ ಪಿಲ್ಲರ್ ಬರಲಾರದೆ ಒಂದು ದೊಡ್ಡದಾದಂಥ ಸಭಾಗೃಹವನ್ನು ಹೇಗೆ ಕಟ್ಟಬೇಕು ಅನ್ನುವಂಥ ಮಾನ್ಯುಮೆಂಟಲ್ ಸ್ಟ್ರಕ್ಚರ್ ಯಾವುದಾದ್ರೂ ನೀವು ನೋಡಿದರೆ ಅದು ಆ ಮೈಸೂರಿನ ಎನ್ ಐ ಕಾಲೇಜ್ ಎದುರುಗಡೆ ಇರುವಂಥ ದೊಡ್ಡ ಸಭಾಗೃಹ, ಅತಿ ದೊಡ್ಡದು. ಅಷ್ಟು ಜನ ನೀವು ತುಂಬಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಆರ್ಥಿಕವಾಗಿ ಸಂಪೂರ್ಣವಾಗಿ ಜೊತೆಗೆ ನಿಂತು ಕಟ್ಟಿಸಿದಂಥ ವ್ಯಕ್ತಿ, ಎನ್ ಐನಲ್ಲಿ ಓದಿದ್ದೀನಿ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿ ಕಟ್ಟಿಸ್ಕೊಟ್ಟಂಥ ವ್ಯಕ್ತಿ ಅವರು. ಅವರು ಎಂದೂ ಕೂಡ ಇವರ ಆಸ್ತಿಯನ್ನಾಗಲಿ ಮತ್ತೊಂದಾಗಲಿ ಅಪೇಕ್ಷೆ ಮಾಡಿದವ್ರಲ್ಲ. ತಂದೆ ಅಂದರೆ ಅಪಾರವಾದ ಗೌರವ ಇಟ್ಕೊಂಡಂಥ ರವಿಶಂಕರ್ ಇರ್ಬೋದು, ಉದಯಶಂಕರ್ ಇರ್ಬೋದು, ಎರಡೇ ಗಂಡ್ಮಕ್ಳು ಅವರು. ಇಬ್ಬರು ಜೀವನದಲ್ಲಿ ತುಂಬ ಚೆನ್ನಾಗಿ ಸೆಟ್ಲ್ ಆಗಿದ್ದಾರೆ. ಇಬ್ಬರು ಜೀವನದ ಸಂಧ್ಯಾಕಾಲದಲ್ಲಿದ್ದಾರೆ. ರವಿಶಂಕರ್ ಏನು ತೀರಾ ಯುವಕರೇನಲ್ಲ, ಅವ್ರಿಗೂ ಅರವತ್ತೇಳು ಅರವತ್ತೆಂಟು ವರ್ಷ ಆಗಿದೆ, ಇವ್ರಿಗೂ ಒಂದು ಅರವತ್ತೆರಡು ಅರವತ್ತ್ಮೂರು ವರ್ಷ ಆಗಿದೆ. ತಂದೆಯ ಜೊತೆ ತುಂಬ ಚೆನ್ನಾಗಿದ್ದವರು. ಆಮೇಲೆ ಇಡೀ ಜೀವನವನ್ನು ಭೈರಪ್ಪನವರು ಏಕಾಂತದಲ್ಲಿ ಕಳೆದಂಥ ವ್ಯಕ್ತಿ. ಅವರಿಗೆ ಈ ಸಾಂಸಾರಿಕ ತಾಪತ್ರಯಗಳು ತುಂಬ ಕಡಿಮೆ ಅವರಿಗೆ.
ಅವ್ರು ಯಾವಾಗಲೂ ತಂಪಾಡಿಗೆ ತಾವಿರೋ, ತಮಗೆ ಹೇಗೆ ಬೇಕೋ ಹಾಗೆ ಬದುಕಿದಂಥ ವ್ಯಕ್ತಿ. ಹಾಗಿದ್ದಾಗ ಮಾತ್ರ ಬಹುಶಃ ತಪಸ್ಸನ್ನ ಹಾಗೆ ಬರವಣಿಗೆ ಮಾಡಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಅನ್ಕೋತೀನಿ. ಒಬ್ಬ ವ್ಯಕ್ತಿ ಒಂದು ಕಾದಂಬರಿಗಾಗಿ ತನ್ನ ಇಡೀ ಜೀವನದ ಎಷ್ಟು ದಿನಗಳನ್ನು ಮೀಸಲಿಟ್ಟು ಆ ವಿಷಯದ ಮೇಲೆ ದೀರ್ಘವಾದಂಥ ಸಂಶೋಧನೆಯನ್ನು ಮಾಡಿ ಬರೀತಿದ್ರು ಅಂದರೆ ಅವರ ಕುಟುಂಬದ ಎಲ್ಲರೂ ಅವರಿಗೆ ಸಹಾಯ ಮಾಡಿರಲೇಬೇಕು. ಮಾಡಲಾರದೆ ಯಾರೋ ಇದ್ದಕ್ಕಿದ್ದ ಹಾಗೆ ಒಂದು ರಾತ್ರೋರಾತ್ರಿ ಬರೆದ ಕಾದಂಬರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಆ ರೀತಿ ಮುಡಿಪಾಗಿಟ್ಟ ಮೇಲೆ ಬಂದಂಥ ಪ್ರಾಡಕ್ಟ್ ಕೂಡ, ಆ ಕಾದಂಬರಿ ಕೂಡ ಅಷ್ಟೇ ತೂಕವನ್ನು ಹೊಂದಿರುವಂಥದ್ದಾಗಿರ್ತದೆ. ಅಷ್ಟು ಅದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟದ್ದು ಯಾರು? ಸ್ವತಃ ಅವರ ಪತ್ನಿ ಸರಸ್ವತಿಯವರು. ಅವರು ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ, ಅವ್ರ ತ ಅವ್ರ ಜೊತೆ ನಾವು ಬೇಕಾದ ಸಲ ಮಾತಾಡ್ತೀವಿ, ಅದರ ಸಂದರ್ಶನದಲ್ಲಿ ಅವ್ರು ಹೇಳಿದ್ದಾರೆ, ಮದುವೆ ಆದ ದಿವಸದಿಂದ ನಾನು ಏಕಾಂಗಿತನದಲ್ಲಿ ಬದುಕನ್ನು ಕಳೆಯುವುದನ್ನು ಅಭ್ಯಾಸ ಮಾಡ್ಕೊಂಡ್ಬಿಟ್ಟೆ ಅಂತ. ಯಾರಾದರೂ ಒಬ್ಬ ಗೃಹಿಣಿ ಮದುವೆ ಆದ ಬಂದ ತಕ್ಷಣ ತನ್ನ ದಾಂಪತ್ಯ ಜೀವನ ಎಷ್ಟು ಸುಗಮವಾಗಿರುತ್ತೆ, ಎಷ್ಟು ರಸಿಕತನದಿಂದ ಕೂತಿರುತ್ತೆ, ಎಷ್ಟು ಸುಖಮಯವಾಗಿರುತ್ತೆ ಅಂತ ನಿರೀಕ್ಷೆಯೊಂದಿಗೆ ಬರ್ತಾರೆ, ಬಡವರಾಗಲಿ ಬಲ್ಲಿದರಾಗಲಿ. ಅದು ಒಬ್ಬ ದೊಡ್ಡ ಪ್ರೊಫೆಸರು, ಒಬ್ಬ ಸಾಹಿತಿಯ ಜೊತೆ ಮದುವೆ ಆದಂಥ ಹೆಣ್ಮಗಳ ಕನಸುಗಳು ಎಷ್ಟಿರ್ತವೆ. ಆ ಕನಸುಗಳ ಕುರಿತು ಆ ತಾಯಿ ಯಾವತ್ತೂ ಮಾತೇ ಆಡಿಲ್ಲ. ಮಕ್ಕಳು ತಂದೆಯ ಜೊತೆ ಅದ್ಭುತವಾದಂಥ ಜೀವನ ಕಳಿಬೇಕು ಅಂತ ಆಶಿಸ್ಕೊಂಡೇ ಬಾಲ್ಯವನ್ನು ನೋಡ್ತಾರೆ. ಮಕ್ಕಳು ಓದಿದ್ದಲ್ಲಿ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಓದಿದ್ದು. ಇಂಥ ಬಾಲ್ಯವನ್ನು ಕಳೆದಂಥ ಯುವಕರು ಮುಂದೆ ಕಾಲಘಟ್ಟದ ಧಡಿಕೆಯಲ್ಲಿ ಒಬ್ಬರು ಬೆಂಗಳೂರಿನಲ್ಲಿ, ಒಬ್ಬರು ಯುನೈಟೆಡ್ ಕಿಂಗ್ಡಮ್ನಲ್ಲಿ ಕೆಲಸ ಸೇರ್ಕೋತಾರೆ, ಬರ್ತಿರ್ತಾರೆ, ಹೋಗ್ತಿರ್ತಾರೆ. ಎಂದೂ ಕೂಡ ಅಪ್ಪನ ಆಸ್ತಿ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಅಪ್ಪನ ಜೀವನ ಶೈಲಿ ಹೇಗೆ ಏನು ಅನ್ನೋದ್ರ ಬಗ್ಗೆ ಯಾವುದೇ ಮಧ್ಯದಲ್ಲಿ ತಲೆ ಹಾಕಿಲ್ಲ. ಇದ್ದಕ್ಕಿದ್ದ ಹಾಗೆ ಒಂದು ದಿವಸ ಅವ್ರಿಗೇನಾಗತ್ತೆ, ಕಾಲಾಂತರದಲ್ಲಿ ಮರೆಗುಳಿತನ ಶುರುವಾಗತ್ತೆ, ಆ ದೈಹಿಕವಾಗಿ ಬಳಲ್ತಾರೆ. ಯಾರಿಗಾದರೂ ಆಗುವಂಥದ್ದು. ತೊಂಬತ್ನಾಲ್ಕು ವರ್ಷ ಅಂದರೆ ಸುಮ್ಮನೆ ಆಲೋಚನೆ ಮಾಡಿ, ಅರವತ್ತು ಎಪ್ಪತ್ತಕ್ಕೆ ಎಕ್ಸ್ಪೈರಿ ಡೇಟು ಅಂತ ಹೇಳುವಂಥ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಅಂಥದ್ರಲ್ಲಿ ಒಬ್ಬ ವ್ಯಕ್ತಿ ತೊಂಬತ್ನಾಲ್ಕು ವರ್ಷಗಳ ಕಾಲ ತನಗೆ ಹೇಗೆ ಬೇಕೋ ಹಾಗೇ ಜೀವನ ಮಾಡಿದರು ಅಂದರೆ, ಅದೇ ಶಿಸ್ತನ್ನು ರೂಢಿಸ್ಕೊಂಡಿದ್ರು ಅಂದರೆ ಅವರ ಬದುಕಿನ ಗತಿ ಹೇಗಿತ್ತು ಆಲೋಚನೆ ಮಾಡಿ ಮತ್ತು ಅವರ ದೈಹಿಕವಾಗಿ ಆಗುವಂಥ ಊನಗಳನ್ನು, ನ್ಯೂನತೆಗಳನ್ನು ಅರ್ಥ ಮಾಡ್ಕೋಕೋಣ. ಕಿವಿ ಮಂದ ಆಗ್ತದೆ, ಜೀರ್ಣಶಕ್ತಿ ಕಡಿಮೆ ಆಗ್ತದೆ, ನಡಿಲಿಕ್ಕಾಗೋದಿಲ್ಲ, ಜೋಲಿ ಹೋಗ್ತದೆ, ಆಮೇಲೆ ವರ್ಟಿಗೋ ಅನ್ನೋದು ಶುರುವಾಗ್ತದೆ, ಮರುಗುಳಿತನ ಶುರುವಾಗ್ತದೆ, ಕೈ ಕಾಲುಗಳು ನಡಗ್ಲಿಕ್ಕೆ ಶುರುವಾಗ್ತದೆ. ಇವೆಲ್ಲವೂ ಅವ್ರಿಗೂ ಆಗಿದೆ. ಅವ್ರೇನು ದೇವರಲ್ವಲ್ಲ, ದೊಡ್ಡ ಸಾಹಿತಿ ಇರ್ಬೋದು, ಸಾಹಿ ದೊಡ್ಡ ಸಾಹಿತಿ ಉಳಿದ ಸಮಸ್ಯೆ ಬರಬಾರ್ದು ಅಂತೇನಿಲ್ವಲ್ಲ. ಡಾಕ್ಟ್ರ್ ಕಾಯಿಲೆ ಬರಬಾರ್ದು ಅಂತ ಎಲ್ಲಿದ್ದಾರೆ ಸ್ವಾಮಿ? ಅವ್ರಿಗೂ ಅಸಿಡಿಟಿ ಆಗುತ್ತೆ. ಡಾಕ್ಟ್ರಿಗೆ ನಿಮ್ಗೆ ಗೊತ್ತಿರುವಂಥ ಡಾಕ್ಟ್ರ್ ಹತ್ರ ಕೇಳಿ, ಅಸಿಡಿಟಿಗೆ ಯಾವ ಔಷಧಿ ಕೇಳಿ ಅಂತ ಡಾಕ್ಟ್ರ್ ಕೇಳ್ರಿ, ನಾನು ಇಂಥ ಟ್ಯಾಬ್ಲೆಟ್ ತೊಗೋತೇನೆ, ನೀವು ಅದನ್ನ ತೊಗೊಳ್ರಿ, ಇದ್ದದ್ರಲ್ಲಿ ಸ್ವಲ್ಪ ವಾಸಿ ಅಂತ ಡಾಕ್ಟ್ರ್ ಹೇಳ್ತಾನೆ. ಅಂದರೆ ಯಾರನ್ನೂ ಬಿಡಲಾರ್ದಂಥ ಬದುಕು ಇದು. ಅದು ಸರಸ್ವತಿ ಪುತ್ರ ಇರ್ಬೋದು, ಸರಸ್ವತಿ ಸಮ್ಮಾನ್ ಇರ್ಬೋದು, ಪದ್ಮಭೂಷಣ ಇರ್ಬೋದು, ವೈದ್ಯರತ್ನ ಇರ್ಬೋದು, ಯಾರೇ ಇರ್ಬೋದು.
ಹಾಗೆ ಇವ್ರಿಗೂ ಆಗಿತ್ತು. ಇವ್ರಿಗಾದಂಥ ಸಂದರ್ಭದಲ್ಲಿ ಇವ್ರಿಗೆ ಸಹಾಯಕರನ್ನ ಇಟ್ಕೊಂಡಿದ್ರು, ಸಹಾಯಕಿಯನ್ನು ಇಟ್ಕೊಂಡಿದ್ರು. ಅವ್ಯವಹಾರಗಳಾದವು. ಅವ್ಯವಹಾರಗಳಾದಂಥ ಸಂದರ್ಭದಲ್ಲಿ ಬ್ಯಾಂಕಿನಿಂದ ಮಾಹಿತಿ ಬಂತು. ಮಾಹಿತಿ ಬಂದಾಗ ವ್ಯವಹಾರ ಮಾಡೋದು ಬೇಡ ನೀವು, ಯಾಕಂದರೆ ನೀವು ಮಾಡಲಿಕ್ಕೆ ಆಗೋದಿಲ್ಲ, ನೀವು ನೋಡೋದಿಲ್ಲ, ನಿಮ್ಗೆ ನೆನಪಿರೋದಿಲ್ಲ, ನಿಮ್ಗೆ ಅಕ್ಷರಗಳು ಕಾಣೋದಿಲ್ಲ, ನಿನ್ನ ದುರುಪಯೋಗ ಪಡಿಸ್ಕೊಂಡು ಯಾರೇ ದುಡ್ಡನ್ನು ದೋಚ್ಕೊಂಡು ಹೋಗ್ತಾರೆ, ಇದಕ್ಕೆ ಆಸ್ಪದ ಕೊಡೋದು ಬೇಡ ಅಂತ ಮನೆಯವರು ಒಂದು ಸ್ವಲ್ಪ ಕಟ್ಟುಪಾಡುಗಳನ್ನ ಹಾಕುವ ಪ್ರಯತ್ನ ಮಾಡ್ತಾರೆ. ಏನು ರೂಮಲ್ಲಿ ಕೂಡ ಹಾಕಲ್ಲ, ಬೆಳಗ್ಗೆ ಯಥಾ ಪ್ರಕಾರ ವಾಕಿಂಗ್ ಹೋಗ್ತಾ ಇರ್ತಾರೆ, ಬೇಕಾದಂಥವ್ರು ಬಂದವ್ರ ಜೊತೆ ಮಾತುಕತೆ ನಡೆಸ್ತಾ ಇರ್ತಾರೆ, ಸಂದರ್ಶನಗಳನ್ನ ಕೊಡ್ತಾ ಇರ್ತಾರೆ. ಇಷ್ಟ ಬಂದಾಗ ಹುಬ್ಳಿ ಧಾರವಾಡಕ್ಕೆ ಹೋಗ್ತಾರೆ, ಇಷ್ಟ ಬಂದಾಗ ಲಖನೌಗೆ ಹೋಗ್ತಾರೆ, ಪ್ರಧಾನ ಗುರುದತ್ತ ಅವ್ರ ಜೊತೆ ಹೋಗಿ ಯೋಗಿ ಆದಿತ್ಯನಾಥನ ಭೇಟಿಯಾಗಿ ಬರ್ತಾರೆ. ಯಾವ ಕಾರ್ಯಕ್ರಮವನ್ನು ತಪ್ಪಿಸೋದಿಲ್ಲ, ತಮಗೆ ಹೇಗೆ ಬೇಕೋ ಹಾಗೇ ಬದುಕಿದ್ದಾರೆ, ಅವ್ರಿಗೆ ಯಾರೂ ಅಡ್ಡಿ ಆಗಲಿಲ್ಲ. ಆದರೆ ಯಾವಾಗ ಸಣ್ಣ ಪುಟ್ಟ ಕಡಿವಾಣ ಹಾಕಲಾಯಿತೋ ಅವ್ರಿಗೆ ಇದ್ದಕ್ಕಿದ್ದ ಹಾಗೆ ಈ ದಿಗ್ಬಂಧನ ಬೇಡ ಅನ್ನಿಸ್ತದೆ. ಯಾರೋ ಒಬ್ಬ ಲೇಖಕಿ ಭಾಳ ನಾನು ಚೆನ್ನಾಗಿ ನೋಡ್ಕೋತಾರೆ ಅಂತ ಒಂದು ಭ್ರಮೆಯಲ್ಲಿ ಬಿಟ್ಟು ಹೊರಟು ಹೋಗ್ತಾರೆ. ಅದು ಒಂದೇ ಕಾರಣಕ್ಕೆ ಮಕ್ಕಳು ಸರಿಯಿಲ್ಲ, ಮಕ್ಕಳು ತಂದೆ ತಾಯಿಯನ್ನು ನೋಡ್ಕೊಳ್ಳಿಲ್ಲ, ತಂದೆಯನ್ನು ನೋಡ್ಕೊಳ್ಳಿಲ್ಲ ಅಂದರೆ ಎಷ್ಟು ಮಟ್ಟಿಗೆ ಸರಿ? ಯಾವಾಗ ಹೀಗೆ ಹೋಗ್ಬಿಡ್ತಾರೋ ಆ ಅಪ ಆತಂಕಕ್ಕೊಳಗಾದಂಥ ಕುಟುಂಬಸ್ಥರು ಹುಡುಕೊಂಡು ಅವ್ರು ಎಲ್ಲಿದ್ದಾರೆ ಅಂತ ಹೋಗ್ತಾರೆ. ಹೋದಾಗ ಯಾವ ರೀತಿ ಮಾತನಾಡಬೇಕು ಒಬ್ಬ ತಂದೆ, ಆ ರೀತಿ ಮಾತನಾಡಲಾರದೆ ಗದರಿ ಬೈದು ಕಳಿಸ್ತಾರೆ. ನಾನು ಹೇಳಿದೆ, ನಾನೇನಾದರೂ ಅವರ ಆ ಮಕ್ಕಳ ಸ್ಥಾನದಲ್ಲಿದ್ದರೆ ನನ್ನ ತಂದೆ ಆ ರೀತಿ ಹೇಳದೆ ಕೇಳದೆ ವೃದ್ಧಾಪ್ಯದಲ್ಲಿ ಬಿಟ್ಟು ಹೋಗಿದ್ದರೆ ಎಳ್ಕೊಂಡು ಬಂದಮ್ಮ ತಾಯಿ ಜೊತೆ ಇರು ಅಂತ ಹೇಳ್ತಿದ್ದೆ. ಯಾಕೆಂದರೆ ತಾಯಿಗೆ ಸಿಗಬೇಕಾದ ಎಲ್ಲ ಹಕ್ಕುಗಳು ಸಿಗಬೇಕಾಗಿತ್ತು. ಆಕೆ ತನ್ನ ಧ್ವನಿಯನ್ನು ಎತ್ತಲಿಲ್ಲ ಅನ್ನುವಂಥ ಏಕಮೇವ ಕಾರಣಕ್ಕೋಸ್ಕರ, ಆಕೆ ಪುಣ್ಯಕೋಟಿ ಒಂದು ಗೋವು ಅನ್ನುವಂಥ ಕಾರಣಕ್ಕೋಸ್ಕರ, ಆಕೆಯ ಅಭಿಲಾಷೆಗಳೇನು, ಆಕೆಯ ಹಿತಾಸಕ್ತಿಗಳೇನು, ಆಕೆಯ ಕನಸುಗಳೇನು, ಆಕೆಯ ಬಯಕೆಗಳೇನು ಅಂತ ಯಾವುದು ಕೇಳೇ ಇಲ್ಲ. ಇಡೀ ಜೀವನ ಕೇಳಿಲ್ಲ, ಹೋಗಲಿ ಕೊನೆಗಾಲದಲ್ಲಿ ಆದರೂ ಕೇಳಬೇಕಾಗಿತ್ತು. ಅವು ಹೇಳದೆ ಕೇಳದೆ ಬಿಟ್ಟು ಹೊರಟೋಗ್ತೀರಿ. ಎಂಟು ತಿಂಗಳು ಅಂದರೆ ಫೆಬ್ರವರಿ ಒಂಬತ್ತಕ್ಕೆ ಹೋಗಿರೋದು, ಬಂದದ್ದು ವಾಪಸ್ ಪಾರ್ಥಿವ ಶರೀರವಾಗಿ. ತಾಯಿಯ ಸ್ಥಿತಿ ಹೇಗಿರುತ್ತೆ ಯೋಚನೆ ಮಾಡಿ. ಎಂದೂ ಗಂಡನ ಹೆಸರನ್ನು ಎಲ್ಲಿಯೂ ಬಳಸಿಕೊಳ್ಳಿಲ್ಲ. ಒಂದು ಹೋಟೆಲ್ನಲ್ಲಿ ಊಟಕ್ಕೆ ಹೋಗ್ತಾರೆ ಕುಂದಾಪುರದ ಹತ್ರ. ಹೋದಾಗ ಹೋಟೆಲ್ನವನು ಬಿಲ್ ತೊಗೊಳ್ಳೋದಿಲ್ಲ. ಪಕ್ಕದಲ್ಲಿರೋರು ಹೇಳ್ತಾರೆ ಬಿಲ್ ತೊಗೊಂಡಿಲ್ಲ ಅಂತ. ಯಾಕೆ ನನ್ನ ಗಂಡನ ಹೆಸರು ಹೇಳಿದರೆ ಅವರಿಗೆ ಆ ರೀತಿ ಎಲ್ಲಿಯೂ ನನ್ನ ಗಂಡನ ಹೆಸರನ್ನು ಹೇಳಿ ವಶೀಲಿ ಬಾಜಿ ಮಾಡಬೇಡಿ ಅಂತ ಹೇಳ್ತಾರೆ. ವೈಯಕ್ತಿಕ ಹಾಗೆ ನೋಡಿದರೆ ಆಕೆ ಭೈರಪ್ಪನವ್ರ ಹೆಸರು ಹೇಳಿರೋದಿಲ್ಲ ಅಲ್ಲಿ, ಬೇರೆ ಕಾರಣದಿಂದಾಗಿ ಆ ಹೋಟೆಲ್ನವ್ರು ಬಿಲ್ ತೆಗೆದುಕೊಂಡಿರೋದಿಲ್ಲ. ಆದರೆ ತಾಯಿಯ ಸ್ವಾಭಿಮಾನ ಹೇಗಿತ್ತು ಅಂದರೆ ಸರಸ್ವತಮ್ಮನವ್ರದ್ದು, ಭೈರಪ್ಪನವರ ಹೆಸರನ್ನು ಹೇಳಿ ನಾವು ಎಲ್ಲಿಯೂ ಉಚಿತವಾದಂಥದ್ದು ಇಂದ ಸೇವೆಯನ್ನು ಪಡಿಬಾರ್ದು, ಆ ಪ್ರತಿಷ್ಠೆಯನ್ನು ಬಳಸ್ಕೋಬಾರ್ದು ಅಂತ ಜೀವನ ಮಾಡಿದಂಥ ಉದಾತ್ತವಾದಂಥ ವ್ಯಕ್ತಿತ್ವ. ಆಕೆಯ ನೋವಿಗೆ ಹಾಗಾದರೆ ಬೆಲೆಯೇ ಇಲ್ವಾ? ಮಕ್ಕಳು ಜೀವಮಾನ ಪರ್ಯಂತ ತಂದೆ ಅಷ್ಟು ದೊಡ್ಡ ಸ್ಥಾನದಲ್ಲಿದ್ದರೂ ಕೂಡ ಜೀವನದ ಎಲ್ಲ ಧಡಕಿಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡ್ರು. ಎಲ್ಲಿಯೂ ಕೂಡ ಅಪ್ಪನನ್ನು ಜರಿಯಲಿಲ್ಲ. ಲಾಸ್ಟಿಗೆ ಕೊನೆಗೆ ಅವರಿಗೆ ಕಳಂಕ ಹೊರಿಸಿ ಮಕ್ಕಳು ಅಪ್ಪನನ್ನೇ ನೋಡ್ಕೊಳ್ಳಿಲ್ಲ ಅಂತ ಎಲ್ಲ ಹೇಳುವ ಸ್ಥಿತಿ ಬಂದರೆ ಮಕ್ಕಳು ಯಾವ ಯಾತನೆಯನ್ನು, ಯಾವ ವೇದನೆಯನ್ನು ಅನುಭವಿಸಿರ್ಬೋದು. ಮರಣದ ನಂತರ ನಡೆಯುವಂಥ ಅಪರಕರ್ಮಗಳನ್ನು ಮಕ್ಕಳು ಮಾಡಬಾರ್ದು.
ಹೆಸರು ಬೇರೆ ಅದರಲ್ಲಿ, ಉದಯಶಂಕರ್ ರವಿಶಂಕರ್ ಅವ್ರು ಮಾಡಬಾರ್ದು. ಏನು ಪಾಪ ಮಾಡಿದ್ರಿ ಅವರಿಬ್ಬರು? ಏನಾರು ತಪ್ಪು ಮಾಡಿದ್ರ? ಏನಾರು ಅಪ್ಪಗೆ ಕಪಾಳಕ್ಕೆ ಹೊಡೆದಿದ್ರ? ಅಪ್ಪನ ಮನೆ ಬಿಟ್ಟು ಹೊರಗೆ ಹಾಕಿದ್ರ? ಅಪ್ಪನ ನೋಡ್ಕೊಳ್ಳಲ್ಲ ಅಂತ ಹೇಳಿದ್ರ? ಅಪ್ಪನ ಆಸ್ತಿ ಲೂಟಿ ಮಾಡಿದ್ರ? ಅಪ್ಪನಿಗೆ ಏನಾದರೂ ತೊಂದರೆ ಮಾಡಿದ್ರ? ಏನೂ ಮಾಡಿರಲಿಲ್ಲ. ಬಾಯಿ ಬಿಟ್ಟು ಮಾತಾಡಲಿಲ್ಲ ಅನ್ನೋದೇ ಅಪರಾಧ. ಆದರೆ ಹೋಗಿ ಕರೆದ್ರೂ ಬರಲಿಲ್ಲ, ಹೋಗಿ ಕೈಕಾಲು ಹಿಡ್ಕೊಂಡು ಬನ್ನಿ ಕುತ್ಕೊಳ್ಳಿ ಅಂದ್ರೆ ಬರಲಿಲ್ಲ, ನನಗಿಷ್ಟ ಬಂದಲ್ಲಿ ಇರ್ತೀನಿ ಅಂತ ಹೇಳಿದ್ದಕ್ಕೆ ಬಿಟ್ಟು ಕೊಟ್ಟು ಅವರ ಜೀವನವನ್ನು ಮಾಡಲಿ ಅಂತ ನೋಡಿಕೊಂಡು ಬಂದಂಥ ಮಕ್ಕಳಿಗೆ ರಾ ಕೊನೆಗೆ ಇಂಥದ್ದೊಂದು ಕಳಂಕನ ಹೊರಿಸಿಬಿಟ್ರೆ ಹೆಂಗಿರುತ್ತೆ ಹೇಳಿ ಸ್ವಾಮಿ. ಜೀವ ಹೋದ್ಮೇಲೆ ಒಂದು ವ್ಯಕ್ತಿ ಇದ್ದವನು ಬಾಡಿ ಆದ ತಕ್ಷಣ ಅದನ್ನು ಯಾರು ಸುಟ್ಟರು ಯಾರು ಹುಗಿದ್ರು ಅದಕ್ಕೇನು ಅರ್ಥ ಇರೋದಿಲ್ಲ. ನಮ್ಮ ಮಮಕಾರ ಎಲ್ಲಿವರೆಗೂ? ಜೀವ ಇರೋವರೆಗೂ. ಯಾವತ್ತು ನಮ್ಮ ಉಸಿರು ಹೊರಟು ಹೋಗುತ್ತೆ, ಅದನ್ನು ಸುಟ್ಟರು ಹುಗಿದ್ರು ಅದಕ್ಕೆ ಏನೂ ಅರ್ಥ ಇರೋದಿಲ್ಲ. ಯಾರು ಸುಟ್ಟರು, ಯಾರು ಹುಗಿದ್ರು, ಯಾರು ಹೆಣವನ್ನು ಹೊತ್ಕೊಂಡು ಹೋದರು, ಯಾರು ಹದಿಮೂರನೇ ದಿವಸದ ಕಾರ್ಯ ಮಾಡಿದರು, ಯಾರು ಮೂರನೇ ದಿವಸ ಅಸ್ಥಿ ಸಂಚಯ ಮಾಡಿದರು, ಅದರಿಂದ ಏನಾದರೂ ವ್ಯತ್ಯಾಸ ಆಗತ್ತೇನ್ರಿ? ಏನೂ ಆಗೋದಿಲ್ಲ. ಆದರೆ ಹೋಗುವಾಗ ನೋವನ್ನು ಕೊಟ್ಟು ಹೋಗುವುದು ಎಷ್ಟು ಮಟ್ಟಿಗೆ ಸರಿ ಅಂತ ನನಗೆ ತುಂಬ ಕಾಡಿದಂಥ ವಿಚಾರ ನಿನ್ನೆ. ಅದಕ್ಕೆ ಗೌರವಯುತವಾಗಿ ಯಾರೋ ಒಬ್ಬರು ಅದನ್ನು ಅಂತಿಮ ಕ್ರಿಯೆಯನ್ನು ಮಾಡ್ತಾರೆ, ಯಾರೋ ಚಿತೆಯ ಸ್ಪರ್ಶ ಮಾಡ್ತಾರೆ. ಇವರೇ ಮಾಡಬೇಕು. ಒಬ್ಬ ಲೇಖಕಿ ಎಷ್ಟು ವರ್ಷ ಲೇಖಕಿಯ ಅವರ ಜೊತೆ ಸಾಂಗತ್ಯ ಎಷ್ಟು ವರ್ಷದ್ದು, ಆಕೆಯ ಕೊಡುಗೆ ಏನು ಕುಟುಂಬದಲ್ಲಿ, ಯಾವ ಕಷ್ಟ ಸುಖಗಳಿಗೆ ಜೊತೆ ನಿಂತದ್ದು, ಏನಿದೆ ಅವ್ರದ್ದು ಹಿಂದ್ಗಡೆ ಹಿನ್ನೆಲೆ ಏನು, ಅಂಥ ಮಗಳ ರೀತಿ ಜೀವನ ಮಾಡುವಂಥದ್ದು ಯಾವ ತ್ಯಾಗವನ್ನು ಅವರ ಜೀವನದಲ್ಲಿ ಮಾಡಿದ್ದಾರೆ? ಸರಸ್ವತಮ್ಮನವರ ರೀತಿಯ ತ್ಯಾಗ ಮಾಡಿದಾರಾ? ಉದಯಶಂಕರ್ ರವಿಶಂಕರ್ ರೀತಿಯ ರೀತಿಯ ರಕ್ತವನ್ನು ಹಂಚಿಕೊಂಡಿದ್ದಾರೆ? ಏನಿದೆ? ನಿನ್ನೆ ಮೊನ್ನೆ ಬಂದವರು ಮನೆಯ ಅತಿಥಿಯಾಗಲಾರದೆ ಮನೆಯ ಮಾಲೀಕರಾಗಿ ಬಿಟ್ಟರೆ ಏನು ವ್ಯವಸ್ಥೆ ಅಂತ ಭಾಳ ಬೇಸರ ಆದಂಥ ಸಂಗತಿ. ಆದರೆ ಕೊನೆಗೆ ಸಮಾಧಾನ ಆಗಿದ್ದೇನೆಂದರೆ, ಅದೇ ರವಿಶಂಕರ್ ಭಾರತೀಯ ಸಂಪ್ರದಾಯ, ಬ್ರಾಹ್ಮಣ ಸಂಪ್ರದಾಯ, ಹೊಯ್ಸಳ ಕರ್ನಾಟಕ ರೀತಿಯಲ್ಲಿ ಎಲ್ಲ ವಿಧಿವಿಧಾನಗಳನ್ನು ಅಚ್ಚುಕಟ್ಟಾಗಿ ಶ್ರದ್ಧೆಯಿಂದ ನೆರವೇರಿಸಿದರು. ಅಲ್ಲಿಗೆ ಒಂದು ಸಮಾಧಾನ ನನಗಾಯಿತು. ದೊಡ್ಡವರ ವಿಷಯದಲ್ಲಿ ಮಾತನಾಡಬಾರ್ದು, ಆದರೆ ಮಾತನಾಡದೇ ಇರುವುದು ಕೂಡ ಅಪರಾಧ. ನಾನು ಯಾವತ್ತೂ ಅದನ್ನು ನಂಬ್ಕೊಂಡು ಬಂದವನು.